ಹಾಯ್ ಹಲೋ ನಮಸ್ಕಾರ, welcome back to Sakshi Kitchens and Vlogs. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಮ್ಮೂರಿನ ಸ್ನ್ಯಾಕ್ಸ್ನು ಸಹ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದಲ್ಲದೆ ಇವತ್ತು ಒಳ್ಳೆ ಟೇಸ್ಟಿಯಾಗಿರುವಂತಹ ಮ್ಯಾಂಗೋ ಹಾಕಿ ತರಕಾರಿ ಸಾಂಬಾರನ್ನ ಮಾಡಿದ್ದೀನಿ. ಆ ರೆಸಿಪಿನೂ ಸಹ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನಾವು ನಮ್ಮ ಊರಿಗೆ ಬಂದರೆ ಈ ಅಂಗಡೀಲಿ ಬಂದು ಪಾನಿಪುರಿ ಹಾಗೆ ಗೋಬಿ ಮಂಚೂರಿನ ತಿನ್ನೋದು ಮಿಸ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಕ್ಳಿಗೂ ಸಹ ಇಷ್ಟ ಆಗುತ್ತೆ ಇಲ್ಲಿ ಪಾನಿಪುರಿ ಅಂತ ಹೇಳ್ಬಿಟ್ಟು. ನಮ್ಮಪ್ಪ ಇವತ್ತು ಸ್ನ್ಯಾಕ್ಸಿಗೇನು ಮಾಡಿರಲಿಲ್ಲ, ಹಾಗಾಗಿ ನಮ್ಮಪ್ಪ ಬನ್ನಿ ಆಚೆ ಹೋಗ್ಬಿಟ್ಟು ಪಾನಿಪುರಿ ಗೋಬಿ ಮಂಚೂರಿನ ತಿನ್ಕೊಂಬರೋಣ ಅಂತ ಅಂದಿದ್ರು. ಪಾನಿಪುರಿ ತಿನ್ನೋದಕ್ಕೆ ಹೊರಗಡೆ ಬಂದಿದ್ದೀವಿ. ಹಾಗೆ ಪಾನಿಪುರಿ ತಿಂದಮೇಲೆ ಇಲ್ಲಿ ನಾನು ಅಡುಗೆಗೆ ಅಂತ ಚೌಳಿಕಾಯಿನ ಸೋಸ್ಕೊಂಡು ಕೂತಿದ್ದೆ. ನನ್ನ ಜೊತೆಗೆ ನಮ್ಮ ಅಣ್ಣನ ಮಗಳನ್ನು ಸಹ ಕೂತಿದ್ದಾಳೆ. ಅವಳ ಮಾತನ್ನ ನಿಮಗೆ ಕೇಳಿಸ್ತೀನಿ ನೋಡಿ, ಇಲ್ಲಿ ಯಾವ ಥರ ಮಾತಾಡ್ತಾಳೆ ಅಂತ.
ಮತ್ತ ನೀವು ಒಂದೇ ಅಡಿ ಹೇಳು. 1 2 3 1 ಹಾಂ ಹಾಂ 3 ಹಾಂ 4 5 6 7 8 9 10. Sunday Monday.
ವಚ್ಚ.
ಹ್ಞೂ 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 ಹ್ಞೂ
ಅಟ್ಟು.
ಹ್ಞೂ ಹ್ಞೂ ಬರೀ ಬರೀ ರವಿವಾರ ಸೋಮವಾರ. ಹ್ಞೂ ಹಾಂ ಮಂಗಳವಾರ. ನೀಟಾಗಿ ಕುತ್ಕೋಬೇಕು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಒಂದು ವಾರಕ್ಕೆ 7 ದಿನಗಳು. ಮತ್ತೆ ಹೆಂಗ್ ಕುಂದಿರ್ಬೇಕು? ಹಿಂಗ್ ಕುಂದಿರ್ಬೇಕು.
ಹೆಂಗೆ?
ಹಿಂಗ್ ಕುದ, ಹಿಂಗ್ ಹಿಂಗ್ ಕುದೋ, ಹಿಂಗ್ ಕುದಬೇಕು. ಹೇಳು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರುವೇ ನಮಃ. ಮತ್ತ
ಮನೇಲಿ ಇವಳು ಒಬ್ಳಿದ್ರೆ ಸಾಕು, ನಮಗೆ ಟೈಮು ಯಾವ ಥರ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅವಳು ನಾನು ಹೇಳಂದರೆ ಹೇಳ್ತಾನೆ ಇರಲಿಲ್ಲ. ಹಾಗಾಗಿ ಅವಳ ಜೊತೆಗೆ ನಾನು ಸಹ ಇಲ್ಲಿ ಹೇಳ್ತಾ ಕೂತಿದ್ದೆ. ಹಾಗೆ ಅವಳಿಗೆ ಬರೀ ಡ್ಯಾನ್ಸ್ ಮಾಡೋದು ಹಾಗೆ ಹಾಡು ಹೇಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಅವಳ ಜೊತೆ ಮಾತಾಡಿಕೊಂಡು ನಾನು ಈ ಗೋರಿಕಾಯಿ ಅಂತೀವಲ್ವ, ಅದನ್ನು ಬಿಡಿಸ್ತಾ ಕೂತಿದ್ದೀನಿ. ಅವಳು ಬರೀ ಅವಳ ಜೊತೆಗೆ ಮಾತಾಡೋದೇ ಆಗೋಯ್ತು ಹೊರತಾಗಿ ನನ್ನ ಗೋರಿಕಾಯಿ ಬೇಗ ಬೇಗ ಬಿಡಿಸೋದಕ್ಕೇ ಆಗಲಿಲ್ಲ. ಇನ್ನು ನಾನು ಅವಳ ಜೊತೆಗೆ ಇಲ್ಲಿ ಹೊರಗಡೆ ಕೂತಿದ್ದೆ. ನಮ್ಮಮ್ಮ ಇವತ್ತು ರೊಟ್ಟಿ ಹಾಗೆ ಅನ್ನ ಅದೆಲ್ಲ ಅವ್ರು ಮಾಡ್ಕೊತಾ ಇದ್ದರು. ನಾನು ಮಾಡ್ತೀನಿ ಬಿಡು ಅಂತ ಹೇಳಿದರು, ಅವ್ರು ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಾನು ಅವಳ ಜೊತೆಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದೆ. ಇವತ್ತು ನಮ್ಮ ಮನೇಲಿ ರೊಟ್ಟಿ ಹಾಗೆ ಗೋರಿಕಾಯಿ ಪಲ್ಯ, ತರಕಾರಿ ಸಾಂಬಾರು ಹಾಗೆ ರೈಸು, ಅದ್ರ ಜೊತೆಗೆ ಹಪ್ಪಳ ಸಹ ಕರೆದಿದ್ದೀನಿ. ಇನ್ನು ನಮ್ಮಮ್ಮ ಅದೆಲ್ಲ ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಆಚೆ ಬಂದ ನಂತರ ನಾನು ಸಾಂಬಾರನ್ನ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಅವಳ ಜೊತೆಗೆ ಸುಮ್ಮನೆ ಮಾತಾಡಿಕೊಂಡು ಕೂತಿದ್ದೆ. ನಮ್ಮಮ್ಮಂಗೆ ಈ ಥರ ತರಕಾರಿ ಸಾಂಬಾರೆಲ್ಲ ಮಾಡೋದಕ್ಕೆ ಬರೋಲ್ಲ, ಹಾಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ ಇವತ್ತು ಇಲ್ಲಿ. ಹಾಗೆ ನಾನೊಂದು 2 ದಿನದಿಂದ ವೀಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ. ಇಲ್ಲಿ ಹೆಂಗಂದರೆ ನಮ್ಮಮ್ಮ ಮಾಡ್ಕೊಂಬಿಡ್ತಾರೆ ಕೆಲಸನ, ನನಗೇನು ಮಾಡೋದಕ್ಕೆ ಇರೋದೇ ಇಲ್ಲ. ಹಾಗಾಗಿ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಏನಾದರೂ ಕಂಟೆಂಟ್ ಇರಬೇಕು. ಹಾಗೆ ನಾನು ಏನು ರೆಸಿಪಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಲ್ವಾ. ಹಾಗಾಗಿ ಏನೂ ರೆಸಿಪಿ ಮಾಡೋ ಹಾಗಿರಲಿಲ್ಲ. ಎಲ್ಲ ನಮ್ಮಮ್ಮನೇ ಬೆಳಗ್ಗೆ ಮಾಡ್ಕೊಳ್ಳೋದ್ರಿಂದ ಆಲ್ರೆಡಿ ನಾನು ಎಲ್ಲ ರೆಸಿಪಿನ ಶೇರ್ ಮಾಡಿರೋದ್ರಿಂದ ಇವು ಒಂದೆರಡು ಮೂರು ದಿನ ಮಾಡೋದಕ್ಕೇ ಹೋಗಿರಲಿಲ್ಲ. ಇನ್ನು ತರಕಾರಿ ಸಾಂಬಾರು ರೆಸಿಪಿನ ಶೇರ್ ಮಾಡಿರಲಿಲ್ಲ. ಹಾಗಾಗಿ ಇಲ್ಲಿ ತರಕಾರಿ ಸಾಂಬಾರು ರೆಸಿಪಿನ ಶೇರ್ ಮಾಡಿದ್ರಾಯಿತು ಅಂತ ಇವತ್ತು ಮತ್ತೆ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮಮ್ಮ ಒಳಗಡೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ನಮ್ಮಪ್ಪ ಇಲ್ಲ ನನಗೆ ಸಾಂಬಾರಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ನಮ್ಮ ಮನೇಲಿ ಏನಂದರೆ ಈ ಥರ ತರಕಾರಿನೇ ಏನಾದರೂ ಕಟ್ ಮಾಡೋದು ಏನಾದರೂ ಇದ್ದರೆ ನಮ್ಮಪ್ಪ ತುಂಬ ಚೆನ್ನಾಗಿ ಕಟ್ ಮಾಡಿಕೊಡ್ತಾರೆ. ಹಾಗೆ ನಾನು ನಮ್ಮ ಅಣ್ಣನ ಮಗಳು ಹಾಗೆ ನಮ್ಮ ಅಣ್ಣನ ಮಗ ಇಬ್ಬರು ನಾನು ಬಂದಿದ್ದೆ ಅಲ್ವಾ, ಬುಕ್ಸ್ ತೊಗೊಂಡು ಬನ್ನಿ ಓದಿಸ್ತೀನಿ ಅಂತ ಹೇಳಿದ್ದೆ. ತೊಗೊಂಡು ಬಂದು ಇಲ್ಲಿ ಹೋಮ್ವರ್ಕ್ ಮಾಡಿಕೊಂಡು ಕೂತಿದ್ದಾರೆ. ಅವಳು ಎಷ್ಟು ಚೆನ್ನಾಗಿ ಬರೀತಾಳೆ ಅಂದರೆ ಸುಮ್ಮನೆ ಒಂದೇ ಒಂದು ಪೇಜ್ ನಾನು ಜೀರೋನ ಹಾಕ್ಕೊಟ್ಟಿದ್ದೆ. ಒಂದು ಪೇಜ್ ಬರೆದ್ಬಿಟ್ಟು ಮತ್ತೆ ಒಂದು ಪೇಜ್ನ ನಾನು ಬೇಗ ಬೇಗ ಬಡ ಅಂದರೆ ನಮ್ಮ ಕಡೆ ನಾವು ಬೇಗ ಬೇಗ ಅನ್ನೋದಕ್ಕೆ ಬಡ ಬಡ ಅಂತ ಹೇಳ್ತೀವಿ. ನಾನು ಬೇಗ ಬಡ ಬಡ ಬರೆದ್ಬಿಟ್ಟು ನಾನು ಮುಗಿಸ್ತೀನಿ ಅತ್ತೆ, ಮುಗಿಸ್ತೀನಿ ಅತ್ತೆ ಅಂತ ಹೇಳ್ಬಿಟ್ಟು 2 ಪೇಜನ್ನು ಸಹ ಅವಳು ಈ ಥರ ಬರೆದು ಕೂತ್ಕೊಂಡಿದ್ದಾಳೆ. ಹೆಣ್ಮಕ್ಳು ಹೀಗೆ ಅಲ್ವಾ, ಓದೋದ್ರಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಗಂಡು ಮಕ್ಕಳಿಗೆ ಅಷ್ಟಾಗಿ ಓದೋದ್ರಲ್ಲಿ ಇಂಟ್ರೆಸ್ಟೇ ಇರಲ್ಲ. ಇಷ್ಟು ಚಿಕ್ಕವಳು, ಇವಾಗ ಒಂದು 2.5 ವರ್ಷ 3 ವರ್ಷ ಇರಬೇಕು ಅಷ್ಟೇ. ಅವಳಿನ್ನೂ ಸ್ಕೂಲಿಗೂ ಸಹ ಹೋಗಿಲ್ಲ, ಬರೀ ಅಂಗನವಾಡಿಗೆ ಹೋಗ್ತಾಳೆ ಅಷ್ಟೇ. ಆದರೂ ಅವಳಿಗೆ ಬರೆಯೋದಕ್ಕೆ ಅಂದರೆ ಅಷ್ಟು ಇಂಟ್ರೆಸ್ಟ್ ಇದೆ. ಇವಾಗ ದೊಡ್ಡವರು ಸಹ ಮಾತಾಡೋದಿಲ್ಲ, ಆ ಥರ ಮಾತುಗಳನ್ನ ಆಡ್ತಾಳೆ ಅವಳು ತುಂಬ ಚೆನ್ನಾಗಿ. ಒಂಥರ ಈ ವಯಸ್ಸಲ್ಲಿ ಮಕ್ಕಳು ಮಾತಂದರೆ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿರ್ತವೆ ಅಲ್ವಾ. ಅವಳು ನಮ್ಮ ಮನೆಗೆ ಬಂದರೆ ಅಂದರೆ ನನಗೆ ಟೈಮು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಅವಳು ಇದ್ದಾಗಲೆಲ್ಲ ಒಂದು ಸ್ವಲ್ಪ ನನಗೆ ಟೈಮು ತುಂಬಾ ಬೇಗನೆ ಹೋಗ್ಬಿಡುತ್ತೆ. ಇನ್ನು ಅವರೆಲ್ಲ ಹೋದ್ಮೇಲೆ ನಾನಿಲ್ಲಿ ಒಂದು 7:30 8 ಗಂಟೆ ಮೇಲೆ ಅಡುಗೆ ಮನೆಗೆ ಬಂದಿದ್ದೀನಿ. ಸಾಂಬಾರನ್ನ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಸಾಂಬಾರಿಗೆ ಏನೇನು ಬೇಕು ನೋಡಿ ಇದನ್ನ ಇಲ್ಲಿ ಕಟ್ ಮಾಡಿ ಇಟ್ಕೊತಿದ್ದೀನಿ. ಅಂದರೆ ತರಕಾರಿ ಎಲ್ಲ ನಮ್ಮಪ್ಪ ಕಟ್ ಮಾಡಿದ್ರು, ರುಬ್ಬೋದಕ್ಕೆ ಒಂದು ಸ್ವಲ್ಪ ಮಸಾಲೆ ಬೇಕಾಗಿತ್ತು, ಅದನ್ನೆಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಇಲ್ಲಿ ನಾನು ತರಕಾರಿ ಸಾಂಬಾರನ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆನ ತೊಗೊಂಡಿದ್ದೀನಿ. ಜಾಸ್ತಿ ಬೇಳೆಯನ್ನು ಹಾಕುವಂತಹ ಅಗತ್ಯತೆ ಇರೋದಿಲ್ಲ. ಹಾಗಾಗಿ ಇನ್ನು ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಬೇಳೆ ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟು ನೀರನ್ನ ಹಾಕಿಬಿಟ್ಟು ಒಂದು 3ರಿಂದ 4 ವಿಷಲ್ನ ತೊಗೋಬೇಕಾಗತ್ತೆ. ಅದನ್ನು ಒಂದು ಸೈಡು ಕುದಿಯೋಕ್ಕೆ ಇಟ್ಬಿಟ್ಟು ಇಲ್ಲಿ ನಾನು ತರಕಾರಿನೂ ಸಹ ಸಪ್ರೇಟಾಗಿ ಕುದಿಸ್ಕೊತಾ ಇದ್ದೀನಿ. ಅಂದರೆ ನುಗ್ಗೆಕಾಯಿ ಎಲ್ಲ ಬೇಳೆ ಜೊತೆಗೆ ಹಾಕಿಬಿಟ್ರೆ ತುಂಬಾ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಸಪ್ರೇಟಾಗಿ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು 3 ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಬೀನ್ಸು, ಹಾಗೆ ಅರ್ಧ ಕಪ್ ಆಗುವಷ್ಟು ಕ್ಯಾರೆಟ್ನ ತೊಗೊತಿದ್ದೀನಿ. ಕ್ಯಾರೆಟ್ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಬೆಂದ ಮೇಲೆ ಸ್ವೀಟ್ ಬಿಟ್ಬಿಡುತ್ತೆ, ಹಾಗಾಗಿ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇನ್ನು ಇದ್ರ ಜೊತೆಗೆ ಒಂದು ಅರ್ಧ ಮಾವಿನಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊತಿದ್ದೀನಿ. ಇದು ತುಂಬಾ ಹುಳಿ ಇತ್ತು, ಹಾಗಾಗಿ ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದು ತರಕಾರಿ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಜಾಸ್ತಿ ಏನು ಬೇಯಿಸ್ಕೊಳ್ಳೋಂತಹ ಅಗತ್ಯತೆ ಇರಲ್ಲ, ಯಾಕಂದರೆ ಮತ್ತೆ ನಾವು ಬೇಳೆ ಜೊತೆಗೆ ಮತ್ತೆ ಒಂದ್ಸರಿ ಕುದಿಸ್ತೀವಿ ನೋಡಿ ಸಾಂಬಾರು ಜೊತೆಗೆ, ಆವಾಗ ಸರಿ ಹೋಗುತ್ತೆ ಅಂತ ಒಂದು 80% ಮಾತ್ರ ನಾನಿಲ್ಲಿ ತರಕಾರಿನ ಬೇಯಿಸ್ಕೊತಿದ್ದೀನಿ. ಬೇಯೋವಾಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನುಗ್ಗೆಕಾಯಿಗೆಲ್ಲ ನೀಟಾಗಿ ಉಪ್ಪು ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಸಹ ಒಂದು ಸೈಡು ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಮಸಾಲೆನ ರುಬ್ಕೋಬೇಕಾಗಿತ್ತು. ಹಾಗಾಗಿ ಒಂದು ಅರ್ಧ ಹಿಡಿಯಾಗುವಷ್ಟು ಕೊತ್ತಂಬರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಪುಟಾಣಿ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಕಾಯಿ ತುರಿ, ಸಾಂಬಾರು ಪುಡಿ, ಹಾಗೆ ಅಚ್ಕಾರದ ಪುಡಿ, ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ ಹಾಕುವಂತಹ ಅಗತ್ಯತೆ ಏನಿರಲ್ಲ. ನಮ್ಮಮ್ಮ ಹೇಗೆ ಮಾಡ್ತಾರೆ ಅಂದರೆ ಸಾಂಬಾರು ಪುಡಿಗೆ ಮೆಣಸಿನ್ಕಾಯಿನ ಹಾಕೋದಿಲ್ಲ, ಬರೀ ಧನಿಯಾ ಅದೆಲ್ಲ ಇರುತ್ತಲ್ವ, ಅದನ್ನು ಮಾತ್ರ ರುಬ್ಬಿಟ್ಟಿರ್ತಾರೆ. ಹಾಗಾಗಿ ನಾನಿಲ್ಲಿ ಅಚ್ಕಾರದ ಪುಡಿನೂ ಸಹ ಒಂದು ಸ್ಪೂನು ಹಾಕ್ಕೊಂಡಿದ್ದೀನಿ. ಅದನ್ನು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇಟ್ಕೋಬೇಕಾಗುತ್ತೆ. ಅದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಬೇಳೆನೂ ಸಹ ಇಲ್ಲಿ ನೀಟಾಗಿ ಬೆಂದ್ಕೊಂಡಿತ್ತು. ಈ ಥರ ಮಸ್ಕೋಬೇಕು. ನಾವು ಸಾಂಬಾರು ಮಾಡುವಾಗ ಬೇಳೆ ಬೇಳೆ ಇದ್ದರೆ ಅಷ್ಟಾಗಿ ಚೆನ್ನಾಗಿರಲ್ಲ, ಹಾಗಾಗಿ ಈ ಥರ ಮಸ್ಕೊತಿದ್ದೀನಿ. ಇದನ್ನು ಮಸ್ಕೊಂಡ್ಮೇಲೆ ನಾವೇನು ರುಬ್ಬಿಟ್ಟಿರ್ತೀವಿ ನೋಡಿ ಮಸಾಲ, ಪೂರ್ತಿಯಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡ್ಕೊಂಡಿರುವಂತಹ ಮಸಾಲಾನ ಬೇಳೆಗೆ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲೆನೇ ಇದ್ದರೆ ತರಕಾರಿ ಸಾಂಬಾರು ಅಷ್ಟಾಗಿ ಚೆನ್ನಾಗಿರಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಮಸಾಲಾನ ಹಾಕ್ಕೊಂಡು ಈ ತರಕಾರಿ ಸಾಂಬಾರಿಗೆ ರುಬ್ಬಿ ಹಾಕಿ ತುಂಬ ರುಚಿಯಾಗಿರುತ್ತೆ. ಹಾಗೆ ನಾನೇನು ತರಕಾರಿನ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವ, ಅದು ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಅದೇ ಕುಕ್ಕರ್ಗೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಒಂದೇ ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮಸಾಲ. ಇನ್ನು ನೀವು ಬೇಕಾದರೆ ಬೇರೆ ಪಾತ್ರೆಗಳನ್ನು ಸಹ ಒಗ್ಗರಣೆ ಮಾಡ್ಕೋಬೋದು, ಇಲ್ಲ ಬೇಡ ಅಂದರೆ ಇದೇ ಥರ ಕುಕ್ಕರ್ಗೆಲ್ಲ ನೀವು ಒಗ್ಗರಣೆನ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ಬೇರೆ ಪಾತ್ರೆಯಲ್ಲಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ನಾವು ಸಾಂಬಾರನ್ನ ಯಾವ ಪಾತ್ರೆಯಲ್ಲಿ ಮಾಡ್ತೀವಿ ನೋಡಿ, ಆ ಪಾತ್ರೆನ ಇಟ್ಕೊಂಡ್ಬಿಟ್ಟು ಎಣ್ಣೆನ ಹಾಕೋಬೇಕಾಗುತ್ತೆ. ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಕಾಗಲ್ಲ, ಯಾಕಂದರೆ ಕಾಯಿ ಹಾಕಿರ್ತೀವಲ್ವ, ಹಾಗಾಗಿ. ಇನ್ನು ಎಣ್ಣೆ ಕಾದ ನಂತರ ಜೀರಿಗೆ ಹಾಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಚ್ಚುಗುಟ್ಟಿದ ನಂತರ ಕರ್ಬೇವಿನ ಸೊಪ್ಪು ಹಾಗೆ ಒಣ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ನಾಟಿ ಟೊಮೆಟೊ ಹಾಗೆ ಒಂದು ಚಿಕ್ಕದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮಾವಿನಕಾಯಿ ಹಾಕಿರೋದ್ರಿಂದ ಟೊಮೆಟೊನ ಜಾಸ್ತಿ ಹಾಕ್ಕೊತಾ ಇಲ್ಲ, ಯಾಕಂದರೆ ಹುಳಿ ತುಂಬಾ ಆಗಿಬಿಡುತ್ತೆ. ಹಾಗಾಗಿ ನೀವೇನಾದರೂ ಮಾವಿನಕಾಯಿ ಹಾಕಿಲ್ಲ ಅಂದರೆ ಒಂದು ಸ್ವಲ್ಪ ಮೇಲೆ ಹುಣಸೆ ಹುಳಿನೂ ಸಹ ಹಾಕೋಬೋದು, ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಮಾವಿನಕಾಯಿ ಹಾಕಿರೋದ್ರಿಂದ ಹುಣಸೆ ಹುಳಿನೂ ಸಹ ಸ್ಕಿಪ್ ಮಾಡಿದ್ದೀನಿ. ಇನ್ನು ಅದೆಲ್ಲ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಪೂರ್ತಿಯಾಗಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಸಾಂಬಾರು ನಿಮಗೆ ಯಾವ ಹದಕ್ಕೆ ಬೇಕು ನೋಡಿ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಇರಬಾರ್ದು ಈ ಸಾಂಬಾರು. ನಮ್ಮ ಮನೇಲಿ ಒಂದು ಸ್ವಲ್ಪ ನೀರು ನೀರಾಗಿದ್ದರೆ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನಿಲ್ಲಿ ನೀರನ್ನ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ನಾವಿಲ್ಲಿ ತರಕಾರಿ ಬೇಯುವಾಗಲೂ ಉಪ್ಪನ್ನ ಹಾಕಿರ್ತೀವಿ. ಇವಾಗ ಒಂದು ಸ್ವಲ್ಪ ನೋಡಿಬಿಟ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಅದಾದ ನಂತರ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಬೇಕಾಗತ್ತೆ. ಪೂರ್ತಿ ನೊರೆ ನೊರೆ ಏನಿರುತ್ತಲ್ವ ಅದು ಪೂರ್ತಿಯಾಗಿ ಹೋಗಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಂಡು ಮೇಲೆಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ತರಕಾರಿ ಸಾಂಬಾರು ರೆಡಿನೇ ಆಗೋಯ್ತು. ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಮಾಡುವಾಗ ಮನೆಯೆಲ್ಲ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಬಿಸಿ ಅನ್ನಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾಂಬಾರನ್ನ ಹಾಕ್ಕೊಂಡು ಒಂದು ಉಪ್ಪಿನಕಾಯಿ ಹಾಗೆ ಹಪ್ಪಳದ ಜೊತೆಗೆ ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೂ ಹಾಕ್ಬೋದು, ಹಾಗೆ ರಾತ್ರಿ ಊಟಕ್ಕೂ ಸಹ ನೀವು ಈ ಸಾಂಬಾರನ್ನ ಮಾಡಿಕೊಂಡು ತಿನ್ಬೋದು. ಇಲ್ಲ ಅಂದರೆ ರಾತ್ರಿ ಮಾಡಿ ಬೆಳಗ್ಗೆ ಏನಾದರೂ ಇಡ್ಲಿ ಮಾಡ್ತಾಯಿದ್ರೆ ಇಡ್ಲಿಗೂ ಸಹ ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ಇನ್ನು ಇವಾಗ ನುಗ್ಗೆಕಾಯಿನೂ ಸಹ ಬರ್ತಾಯಿದೆ, ಹಾಗೆ ಮಾವಿನಕಾಯಿನೂ ಸಹ ಬರ್ತಾಯಿದೆ. ನುಗ್ಗೆಕಾಯಿ ಮಾವಿನಕಾಯಿ ಇದ್ದಾಗ ಈ ಥರ ಸಾಂಬಾರನ್ನ ಮಾಡಿಕೊಂಡು ನೀವು ಸಹ ಮನೆಯಲ್ಲಿ ಟೇಸ್ಟ್ ಮಾಡ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿದರೆ ಪದೇ ಪದೇ ಮಾಡ್ತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಈ ಸಾಂಬಾರನ್ನ. ಇನ್ನು ನಾನು ಒಂದು ಕಡೆ ಸಾಂಬಾರನ್ನು ಸಹ ರೆಡಿ ಮಾಡಿದ್ದೆ. ಇನ್ನು ಅದ್ರ ಜೊತೆಗೆ ತಿನ್ನೋದಕ್ಕೆ ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮೊನ್ನೆ ನಾನು ಮಾಡಿದ್ದೆ ನೋಡಿ, ನಮ್ಮಮ್ಮ ಮಾಡಿಕೊಟ್ಟಿದ್ರಲ್ವ ನನಗೆ ಅಂತ ಹಪ್ಪಳನ, ಆ ಹಪ್ಪಳನ ಇವತ್ತು ಕರಿತಾ ಇದ್ದೀನಿ. ಸೂಪರ್ ಟೇಸ್ಟಿಯಾಗಿರುತ್ತು ಈ ಹಪ್ಪಳ, ಹಾಗೆ ರೈಸ್ ಜೊತೆಗೆ ಮಾತ್ರ. ಹಾಗೆ ಈ ಥರ ಹಪ್ಪಳ ಇದ್ದರೆ ಒಂದು ತುತ್ತು ಜಾಸ್ತಿ ಹೋಗುತ್ತೆ ಅಲ್ವಾ ಊಟ ಅನ್ನೋದಕ್ಕೆ ನಾನಿವತ್ತು ಈ ಹಪ್ಪಳನ ಕರಿತಾ ಇದ್ದೀನಿ. ಇನ್ನು ಇಲ್ಲಿ ಹಪ್ಪಳ ಎಲ್ಲ ಕರೆದ ಮೇಲೆ ಎಲ್ಲರೂ ಕೂತ್ಕೊಂಡು ಊಟನ ಮುಗಿಸ್ಕೋಬೇಕಾಗಿತ್ತು. ಇನ್ನು ಊಟನ ಮುಗಿಸ್ಕೊಂಡು ಮಿಕ್ಕೊಂಡಿರುವಂತಹ ಕೆಲಸನೂ ಸಹ ಮುಗಿಸ್ಕೋಬೇಕು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.